ನಮಸ್ಕಾರ ವೀಕ್ಷಕರೇ, ನೀವು ನೋಡಿ ಯಾವಾಗ್ಲೂ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಕೊಡೋದು ಅದು ಬಿ
ಈ ಫಿಗರ್ ಎಲ್ಲೋ ನೋಡ್ದಂಗೈತಲ್ಲ.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ರಾಜ್ಯವೇ ಖುಷಿ ಪಡುವಂತಹ ಸುದ್ದಿ ಅಂತ ದಿವ್ಯಾ ವಸಂತ ಖ್ಯಾತಿಯನ್ನ ಪಡೆದಿದ್ಲು. ಹಣದ ಆಸೆಗೆ ಬಿದ್ದು ಜನರ ಸುಲಿಗೆಗೆ ನಿಂತಹ ದಿವ್ಯಾ ವಸಂತ. ದಿವ್ಯಾ ವಸಂತ ಗ್ಯಾಂಗ್ ನಿಂದ ಮಹಾ ಸುಲಿಗೆ ಆಗಿದೆ. ದಿವ್ಯಾನ್ ಗ್ಯಾಂಗ್ ನೂರು ಜನರಿಗೆ ಸುಲಿಗೆ ಮಾಡಿರೋ ಆರೋಪ ಕೇಳಿ ಬರ್ತಿದೆ. ಬ್ಲಾಕ್ ಮೇಲ್ ಮಾಡಿ ಲಕ್ಷಾಂತರ ರೂಪಾಯಿ ಹಣವನ್ನ ಸುಲಿಗೆ ಮಾಡಿರುವಂತಹ ಆರೋಪ ಈಗ ದಿವ್ಯಾ ವಸಂತ ಮೇಲೆ ಬಂದಿದೆ. ರಾಜ್ಯವೇ ಖುಷಿ ಪಡೋ ಸುದ್ದಿ ಅಂತ ಅವತ್ತು ನ್ಯೂಸ್ ಕೊಟ್ಟು ಮನೆ ಮಾತಾಗಿದ್ಲು ದಿವ್ಯಾ. ಇದೀಗ ಸುಲಿಗೆ ಮಾಡಿ ನಾಪತ್ತೆಯಾಗಿದ್ದಾಳೆ. ನಿರೂಪಕಿ ಕಂ ನಟಿ ದಿವ್ಯಾ ವಸಂತ ಎಸ್ಕೇಪ್ ಆಗಿದ್ದಾಳೆ ಬಂಧನದ ಭೀತಿಯಿಂದ.
ದಿವ್ಯಾ ವಸಂತ ಮಾತ್ರ ಇವತ್ತು ಕೂಡ ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ ಒಂದನ್ನ ತಂದಿದ್ದೀವಿ. ಸೊ ಅದು ಕೆಲವೇ ಕ್ಷಣಗಳಲ್ಲಿ ರಿಲೀಸ್, ನಾವು ಅದನ್ನ ಹೇಳ್ತೀವಿ. ಮೆಗಾ ಎಕ್ಸ್ಕ್ಲೂಸಿವ್ ಸ್ಟೋರಿ, ಮೆಗಾ ಸುದ್ದಿ ಅದು.
ಏಯ್ ಬಂದ್ರ ಜಿಮ್ನಲ್ಡನ್ ಚಿನ್ನ ಬಂದ್ರ ನೋಡ್ರ, ಇಲ್ಲೈತೆ ಜಿಮ್ನಲ್ಡನು. ನಾ ಅಜ್ಜಿ ಚಿಂತ ಇದ್ರೆ ಹೆಂಗಿರ್ತ ಗೊತ್ತಂಗ? ಹ್ಮ್ ಒನ್ ಮಾರ್ ಒನ್ ಮಾರ್ ಅಂತ ಇರ್ಬೇಕ. ತಿಂತಾ ಇದ್ರೆ ಆರೋಗ್ಯಕ್ಕೆ ಒಳ್ಳೇದ್ ಗುರು. ರಕ್ತ ಚಲನೆ ಆಗ್ತೈತೆ, ಬಿ ಪಿ ಶುಗರ್ ಕಂಟ್ರೋಲ್ ಆಗ್ತೈತೆ. ಬಾ ಗುರು, ತಿನ್ನ ನಿಂಗೆ. ಹ್ಮ್ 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 ಸೊ ಬಂದ್ರ. ಆ.
ನೀವು ನೀವಂತೂ ಸಿಕ್ಕಾಪಟ್ಟೆ ಖುಷಿ ಪಡ್ತೀರಾ. ಹೇಳ್ತಿದ್ದೀನಲ್ಲ ಮೊದ್ಲೇ, ಇಡೀ ರಾಜ್ಯವೇ ಖುಷಿ ಪಡುವಂತ ಸುದ್ದಿ.
ಸಿಡಿಲ್ ಬಡಿದು ಕ್ಷಾಮ ಬಂದು ಪ್ರವಾಹಕ್ಕೆ ಸಿಕ್ಕಿ ಭೂಕಂಪ ಆಗಿ ಲಕ್ಷಾಂತರ ಜನ ಸಾಯ್ತಾರೆ. ನಿಮಗೇನು ಆಗ್ಲಿಲ್ವಲ್ಲ, ನಿಮಗೇನು ಆಗ್ಲಿಲ್ವಲ್ಲ.